Praise the Lord. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ತುಂಬ ತಿಂಗಳುಗಳಾದ ಮೇಲೆ ನಿಮ್ಮ ಮುಂದೆ ಬರೋದಕ್ಕೆ ಕೃಪೆ ಮಾಡಿಕೊಟ್ಟ ನನ್ನ ದೇವರಿಗೆ ನಾನು ಸ್ತೋತ್ರ ಹೇಳ್ತೀನಿ. ಬೈಬಲ್ನ ಇತಿಹಾಸದ ಬಗ್ಗೆ ನಾವು ನೋಡೋದಾದರೆ, ಬೈಬಲ್ನಲ್ಲಿ ನಮ್ಮ ಕೈನಲ್ಲಿರುವಂಥ ಇವತ್ತು ಏನು ಬೈಬಲ್ ಇದೆ ನಾವು ಯೂಸ್ ಮಾಡ್ತಾ ಇದ್ದೇವೆ, ಈ ಬೈಬಲ್ನಲ್ಲಿ 66 ಪುಸ್ತಕಗಳಿದೆ. 39 ಪುಸ್ತಕ ಹಳೆ ಒಡಂಬಡಿಕೆಯಲ್ಲಿ ಮತ್ತು 27 ಪುಸ್ತಕ ಹೊಸ ಒಡಂಬಡಿಕೆಯಲ್ಲಿದೆ. ಟೋಟಲ್ 66 ಪುಸ್ತಕಗಳನ್ನು ಈ ಬೈಬಲ್ ಒಳಗೊಂಡಿದೆ. ಈ ಬೈಬಲ್ನ ಬರೆಯೋದಕ್ಕೆ ಸುಮಾರು 1500 ವರ್ಷ ತಗೊಂಡಿದೆ. ಈ 1500 ವರ್ಷದಲ್ಲಿ ದೇವರು 40 ಜನ ಬರಹಗಾರರನ್ನು ದೇವರು ಈ ಬೈಬಲ್ನ ಬರೀಲಿಕ್ಕೆ ನೇಮಿಸ್ದ. ಅದು ಒಂದೇ ಸಮಯದಲ್ಲಿ ಅಲ್ಲ, ಬೇರೆ ಬೇರೆ ಸಮಯದಲ್ಲಿ ಇದನ್ನು ದೇವರ ಆತ್ಮನು ಈ ಬೈಬಲ್ನ ಬರೆಸ್ದ. ಮೊದಲನೇ 5 ಪುಸ್ತಕವನ್ನು ಧರ್ಮಶಾಸ್ತ್ರ ಅಂತ ಕರೀತಾರೆ. ಮತ್ತು ಈ 5 ಪುಸ್ತಕಗಳನ್ನು ಮತ್ತು ಯೋಬನ ಗ್ರಂಥ, ಈ ಪುಸ್ತಕಗಳನ್ನು ಅಂದರೆ 5 ಪುಸ್ತಕ ಪ್ಲಸ್ ಒಂದು ಯೋಬನ ಗ್ರಂಥ, ಈ 6 ಪುಸ್ತಕಗಳನ್ನು ದೇವರು ಮಹಾನಾಯಕನಾಗಿ ನೇಮಿಸಿದಂಥ ಮೋಶೆ ಬರ್ದ. ಬೈಬಲ್ನ ಮೊದಲನೇ ಪುಸ್ತಕವಾದ ಆದಿಕಾಂಡ ಬರೆಯಲಿಕ್ಕೆ ಪ್ರಾರಂಭವಾಗಿದ್ದು ಸುಮಾರು ಕ್ರಿಸ್ತಪೂರ್ವ 1450ರಲ್ಲಿ. ಅದಾದ ಮೇಲೆ ಮೋಶೆ ಇದನ್ನು ಬರೆದು ಮುಗಿಸೋದಕ್ಕೆ, ಅಂದರೆ ಈ ಪಂಚಗ್ರಂಥವಾದ 5 ಪುಸ್ತಕ ಅಥವಾ ಧರ್ಮಶಾಸ್ತ್ರದಲ್ಲಿರುವ 5 ಪುಸ್ತಕ ಮತ್ತು ಯೋಬನ ಗ್ರಂಥ, ಇದನ್ನು ಬರೆದು ಮುಗಿಸೋದಕ್ಕೆ ತೆಗೆದುಕೊಂಡ ಸಮಯ ಅದು ಸುಮಾರು 40 ವರ್ಷಗಳು. ಹಳೆ ಒಡಂಬಡಿಕೆಯ ಕೊನೆಯ ಪುಸ್ತಕವಾದ ಮಲಾಕಿಯ ಈ ಪುಸ್ತಕ ಬರೆಯಲ್ಪಟ್ಟಿದ್ದು ಸುಮಾರು ಕ್ರಿಸ್ತಪೂರ್ವ 400ರಲ್ಲಿ ಈ ಪುಸ್ತಕ ಬರೆಯಲ್ಪಟ್ಟಿತು. ಇದಾದ ಮೇಲೆ 400 ವರ್ಷಗಳ ತನಕ ಮೌನ ಕಾಲ ಅಂತ ಕರೀತಾರೆ. ಯಾಕಂದರೆ ಈ 400 ವರ್ಷಗಳ ಕಾಲದಲ್ಲಿ ದೇವರು ಯಾವ ಪ್ರವಾದಿಯನ್ನು ನೇಮಿಸಲಿಲ್ಲ ಅಥವಾ ಯಾವುದೇ ಹೊಸ ಪುಸ್ತಕವನ್ನು ದೇವರು ಕೊಡಲಿಲ್ಲ. ಕ್ರಿಸ್ತಶಕ 34ನೇ ಇಸ್ವಿಯಲ್ಲಿ ಯೇಸು ಸ್ವಾಮಿಯ ಸ್ವರ್ಗಾರೋಹಣ ಆಯಿತು. ಇದಾದ ಮೇಲೆ ಕ್ರಿಸ್ತಶಕ 40ನೇ ಇಸ್ವಿಯ ತನಕ ಮತ್ತಾಯನ ಬರೆದ ಸುವಾರ್ತೆ ಬರೆಯಲಾಯಿತು. ಕ್ರಿಸ್ತಶಕ 70ನೇ ಇಸ್ವಿಯಲ್ಲಿ ಹೊಸ ಒಡಂಬಡಿಕೆಯ ಮತ್ತು ಬೈಬಲ್ನ ಕಡೆ ಪುಸ್ತಕವಾದ ಪ್ರಕಟಣೆ ಬರೆಯಲಾಯಿತು. ಸೊ ಮೊದಲನೇ ಪುಸ್ತಕ ಬರೆಯಲಿಕ್ಕೆ ಪ್ರಾರಂಭವಾಗಿದ್ದು ಕ್ರಿಸ್ತಪೂರ್ವ 1450ರಲ್ಲಿ, ಮತ್ತು ಕಡೆಯ ಪುಸ್ತಕ ಬರೆದು ಮುಗಿಸಲ್ಪಟ್ಟಿದ್ದು ಕ್ರಿಸ್ತಶಕ 70ರಲ್ಲಿ. ಇನ್ನು ಬೈಬಲ್ನ ಬಗ್ಗೆ ಅನೇಕ ವಿಷಯಗಳಿದೆ, ಅದನ್ನು ನಾವು ಹಂತ ಹಂತವಾಗಿ ನಾವು ಹೇಳ್ತಾ ಹೋಗ್ತೀವಿ. ಸಂಕ್ಷಿಪ್ತವಾಗಿ ಕೆಲವು ವಿಡಿಯೋಗಳನ್ನ ನಾವು ಮಾಡ್ತೀವಿ. ದಯವಿಟ್ಟು ನಮ್ಮೊಂದಿಗೆ ನೀವು ಇದ್ದು ಅನೇಕ ವಿಷಯಗಳನ್ನ ನೀವು ಕಲೀರಿ. ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಕ್ರಿಶ್ಚಿಯನ್ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತಿ, ಆವಾಗ ನಾವು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇಲೆ.